Hi hello good morning, welcome back to my channel Shylu vlog. So ಇವತ್ತಿನ ವ್ಲಾಗ್ ಬಂದು ತುಂಬಾ ಚೆನ್ನಾಗಿರುತ್ತೆ, because ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಆಫ್ಟರ್ ಅ ಲಾಂಗ್ ಟೈಮ್ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ ಹೇಳ್ಬೋದು. ಇಲ್ಲಿಗೆ ಒಂದು ಟೂ ಮಂತ್ಸ್ ಆಯ್ತಾ ಮಮ್ಮಿ ದೇವಸ್ಥಾನಕ್ಕೆಲ್ಲ ಹೋಗಿ?
ಹೋಗಿದೆ.
ಯಾಕಂತಂದರೆ ಮಮ್ಮಿಗೆ ಹುಷಾರಿರ್ಲಿಲ್ಲ, ಮಮ್ಮಿ ಅಡ್ಮಿಟ್ ಆಗಿದ್ರು. ಸೊ ಇವಾಗ ಸ್ವಲ್ಪ ಬ್ಯುಸಿ ಸ್ಕೆಡ್ಯೂಲಲ್ಲಿ ಅದು ಇದು ಪ್ರಮೋಷನ್ಸ್ ಅನ್ನೋದೇ ಜಾಸ್ತಿ. ಬಟ್ ಮನೇಲಂತೂ ವಾರ ಮಿಸ್ ಮಾಡ್ತಿರ್ಲಿಲ್ಲ ನಾವು. ಯಾವುದೇ ಪ್ರಮೋಷನ್ ಇದ್ರೂ ಬೆಳಿಗ್ಗೆ ಐದು ಗಂಟೆಗೆ ಆಗಲಿ ಪೂಜೆ ಮಾಡ್ಬಿಟ್ಟು ಹೊರಡ್ತಾ ಇದ್ವಿ. ಸೊ ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಅಮಾವಾಸ್ಯೆ ಕೂಡ ಇದೆ. ಕಂಪ್ಲೀಟ್ ಮನೇಲಿ ಎಲ್ಲ ಕೆಲಸ ಮುಗೀತು, ಇವಾಗ ತಾನೇ ಜಸ್ಟ್ ಬ್ರೇಕ್ಫಾಸ್ಟ್ ಕೂಡ ಆಯಿತು. ಆ್ಯಂಡ್ ನಾನು ಮಮ್ಮಿ ಇಬ್ಬರು ರೆಡಿ ಆಗಿದ್ದೀವಿ, ಬುಜ್ಜಿನೂ ರೆಡಿ ಆಗಿದ್ದಾನೆ. ಸೊ ಮಮ್ಮಿ ಸ್ಯಾರಿ ವೇರ್ ಮಾಡಿದ್ದಾರೆ. ಇದು ಆನ್ಲೈನ್ ಶಾಪಿಂಗ್ ಕೇಳ್ತೀರಾ ಅಂತ ಗೊತ್ತು, ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಅಂತ ಆನ್ಲೈನಲ್ಲಿ ತೊಗೊಂಡಿದ್ದು. ಆ್ಯಂಡ್ ನನ್ನ ಔಟ್ಫಿಟ್ ಬಂದು ಆನ್ಲೈನ್ ಅಲ್ಲ. ಆ್ಯಂಡ್ ಇದು ನಾನೊಂದು ಪ್ರಮೋಷನ್ ಮಾಡಿದಾಗ ತುಂಬ ಜನ ಎನ್ಕ್ವೈರೀಸ್ ಮಾಡಿದ್ರಿ, ಎಲ್ಲಿ ತೊಗೊಂಡ್ರಿ ಡ್ರೆಸ್ಸು ಅಂತ.
ಆಫ್ಲೈನ್
ತೋರಿಸ್ಬಿಡ್ತೀನಿ ಮಾಡ್ತೇನೆ.
ಚೆನ್ನಾಗಿದೆ ಅದು ಫ್ರೀ.
ಸೊ ಇದು ಪ್ಯಾಂಟ್ ಬರುತ್ತೆ, ಫ್ರೀ ಪ್ಯಾಂಟ್, ಮತ್ತು ಇದು ಫ್ರಂಟ್ ಕಟ್ ಇದೆ. ಆ್ಯಂಡ್
ಇದು ಸ್ಕರ್ಟ್ ಬೇರೆ ಪ್ಯಾಂಟ್ ಬೇರೆ ಇದೆ.
ಹಾಂ, ಆ ಸ್ಕರ್ಟ್ ಅಲ್ಲ, ಟಾಪು.
ಇದು ಸ್ಕರ್ಟ್, ಅದು ಸ್ಕರ್ಟ್ ಸ್ಕರ್ಟ್ ಬೇರೆ ಯಾವುದು?
ಇದು ಸ್ಕರ್ಟ್ ಥರನೇ ಇದೆ. ಇದು ಇದು ಟಾಪ್ ಇದು.
ಹಾಂ ಹೌದು.
ಸೊ ಇದು ಸ್ಕರ್ಟ್ ಥರನೇ, but front cut. This is top ಬಂದು ಲೂಸ್ ಟಾಪ್ ಮತ್ತು ಟ್ರೆಂಡಿ ಸ್ಲೀವ್ಸ್.
ಹಾಂ ಅಲ್ಲ, ಲೂಸ್ ಟಾಪ್ ಅಲ್ಲ, ಲೂಸ್ ಪ್ಯಾಂಟ್. ಅಯ್ಯೋ, ಯಾಕೆ ಉಲ್ಟಾ ಪಲ್ಟಾ ಹೇಳ್ತಿದೀಯಾ ನೀನು?
ಹಾಂ, ಲೂಸ್ ಪ್ಯಾಂಟ್.
ಟಾಪ್ ಅಂತ ಹೇಳ್ತಿದ್ದೆ, ಯಾಕೆ ಎಲ್ಲೋಯ್ತು ಜ್ಞಾನ?
ಓಕೆ, ಫ್ರಂಟ್ ಕಟ್ ಇದೆ ಟಾಪು.
ಟಾಪು
ಪ್ಯಾಂಟ್ ಬಂದು ಲೂಸ್ ಪ್ಯಾಂಟ್ ಇದೆ, ಸ್ಲೀವ್ಸ್ ಬಂದು ಟ್ರೆಂಡಿ ಸ್ಲೀವ್ಸ್ ಇದೆ.
ಇದು ನೋಡ್ಲಿಕ್ಕೆ ಹೆಂಗೆ ಕಾಣಲ್ಲ, ಫುಲ್ಲು ಒಂದೇ ಸೆಟ್ ಆದ್ರೆ ಥರ ಕಾಣಿಸ್ತಾ ಇದೆ.
ಹಾಂ, ಸಡನ್ ನೋಡಿದ್ರೆ ಜಂಪ್ ಸೂಟ್ ಬರುತ್ತಲ್ಲ ಆ ಥರ ಇದೆ ಅಂತ ಅನ್ಕೋಬಿಡ್ತೀವಿ. ಇದನ್ನ ಬಂದು ಇಲ್ಲೇ ನಾನು ಲೋಕಲ್ ಶಾಪಲ್ಲೇ ತೊಗೊಂಡಿದ್ದು, ನಮ್ಮ ಮೈಸೂರಲ್ಲೇ ಒಂದು ಶಾಪ್ ಇದೆ, ಅಲ್ಲಿ ಹೋಗಿ ತೊಗೊಂಡಿದ್ದು. ಬಟ್ ಚೆನ್ನಾಗಿದೆ. ತುಂಬ ಎನ್ಕ್ವೈರೀಸ್ ಮಾಡಿದ್ರಿ. ನಾನು ಬ್ಯಾಂಗ್ಳೂರ್ಗೆ ಹೋಗಿ ಒಂದು ಪ್ರಮೋಷನ್ ಮಾಡಿದೆ, that time ತುಂಬ ಎನ್ಕ್ವೈರೀಸ್ ಬಂದಿತ್ತು.
ಸಿಂಗಲ್ ಇತ್ತು ಅದನ್ನು, ಅಂದರೆ ಕಲರ್ ಚಾಯ್ಸ್ ಮಾಡೋ ಇದೇ ಇರಲಿಲ್ಲ, ಯಾಕೆಂದರೆ ಇದ್ದದೇ ಒಂದು ಕಲರು.
ಸಿಂಗಲ್ ಪೀಸು. ಹಾಂ
ಅಂದರೆ ಈ ಥರ ಜಾಸ್ತಿ ಶೈಲು ಹಾಕಲ್ಲ, ಲೈಟ್ ಲೈಟ್ ಕಲರ್ ತಗೊಳ್ತಾಳೆ.
ಹೌದು, ಈ ಕಲರ್.
ಮತ್ತು ಇನ್ನೊಂದೇನು ಗೊತ್ತಾ, ಶೈಲು ಲೈಟ್ ಕಲರ್ಗಿಂತ ಈ ಥರ ಕಲರ್ ಚೆನ್ನಾಗಿ ಕಾಣುತ್ತೆ. ನಾನು ಅದು ಹಾಕಿ ತೋರಿಸ್ಲು, ಇದೇ ಚೆನ್ನಾಗಿದೆ ತಗೊಳಮ್ಮ ಅಂತ. ಅಯ್ಯೋ ಮಮ್ಮಿ ಬೇಡ ಅದು.
ಹಾಂ
ಮತ್ತು ವೀಡಿಯೋಗಳಲ್ಲೂ ಕೂಡ ಲೈಟ್ ಲೈಟ್ ಕಲರ್ ಒಂದು ಚೂರು ಚೆನ್ನಾಗಿ ಕಾಣಲ್ಲ, ಈ ಥರ ಚೆನ್ನಾಗಿ ಕಾಣಬೇಕು ಅಂದ್ರೆ ಮರೂನ್ ಕಲರ್ ಇದೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ.
ಎಸ್, ಈ ಥರ ಒಂಥರ ಇದು ಒಂಥರ ಚೆನ್ನಾಗಿದೆ.
ಹ್ಞೂ
ಆ್ಯಂಡ್ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಮಿನಿ ತಿರುಪತಿ ಇದೆಯಲ್ಲ ನಮ್ಮ ಮೈಸೂರಲ್ಲೇ, ಸೊ ನಮ್ಮ ಮನೆ ದೇವರು, ಹೋಗಿ ಬರೋಣ, ಪೂಜೆ ಮಾಡಿಸ್ಕೊಂಡು ತುಂಬ ದಿನ ಆಗಿದೆ ಅಂತ ಅಂದ್ಬಿಟ್ಟು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ನನ್ನ ಮಗನೂ ರೆಡಿ ಆಗಿದ್ದಾನೆ. ಅವನಿಗೆ ಆ ಥರ ಜಾಸ್ತಿ. ಹಿಂದೆ ಬಂದೆ ಬಾ.
ಹ್ಞೂ
ಹೌದು,
ಹಾಂ ಅಲ್ಲಿ ಇಟ್ಟಿದ್ದೀನಿ ಬಿಡು ಕಂದ.
ಇಲ್ಲಿ ಇಲ್ಲಿ ಸೊ ಬನ್ನಿ ಇವಾಗ ಹೋಗೋಣ, ತಡ ಮಾಡೋದು ಬೇಡ. ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಹೆಂಗಿತ್ತು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
ನಮ್ಮ ಹತ್ರ ಇದೆ.
ಏನಂತ
ಹೌದಾ, ಇದೆಲ್ಲ ಇದೆ ಅವ್ರ ಹತ್ರ, ಅವರೆಲ್ಲ ಹತ್ರ ಇದು ಇದೆಯಂತೆ.
ಎಲ್ಲಿ ಮೇಲೆ ಕೊಟ್ಟಿದ್ದವ್ರು ನನಗೂ ಕೊಟ್ಟಿದ್ದಾರೆ.
ಹಾಂ ಓ, ನಾವು ಪರ್ಚೇಸ್ ಮಾಡ್ಬೋದು ಅಂತನಾ?
ಪರ್ಚೇಸ್ ಮಾಡಿ ಅಂತನಾ?
ಕಸ ಗುಡಿಸೋದು ಇದೆಲ್ಲ ಇದೆ ಅಂತ.
ಸರಿ,
ಓಕೆ, ಚೆನ್ನಾಗಿದೆ. ಮಳ್ಗುಂಟು ನೋಡಿ ಪರ್ಚೇಸ್ ಮಾಡೋಣವಾ?
ಹ್ಮ್ ಬನ್ನಿ ಬುಜ್ಜಿ ಕೊಡ್ತಾನೆ.
ಓಕೆ, ದುಡ್ಡು ಯಾರು ಕೊಡ್ತಾರೆ?
ಏ, ನನ್ನ ಬ್ಯಾಗಲ್ಲೇ ಇದೆಲ್ಲ.
ಅವ್ನ ಬ್ಯಾಗಲ್ಲೇ ದುಡ್ಡು ಐತೆ, ಯಾರ್ದಾದ್ರೆ ಏನು? ಓಕೆ ಮನೆ
ನನ್ನ ಜಾಬಲ್ಲೇ ಇದೆಲ್ಲ.
ಓಕೆ,
ಅವನ ಜೇಬಲ್ಲೂ ಇದೆ, ಬ್ಯಾಗಲ್ಲಿದೆ. ಓಕೆ ಕಂದ, ಬಾರೋ ಕಂದ,
ಹೋಗೋಣ ಹೋಗೋಣ, Let's go.
ಹ್ಞೂ.
ಬನ್ನಿ.
Let's go, come on, bye bye.
ಎಲ್ಲ ಅಲ್ಲೇ ಹೇಳ್ಬಿಡ್ತಾನೆ. ಇವತ್ತು ಅಮಾವಾಸ್ಯೆ ಫುಲ್ ಇರಲ್ಲ. ಎಷ್ಟು ಗಂಟೆ ಕ್ಲೋಸ್? ಒಂದು ಗಂಟೆ. ಅಮಾವಾಸ್ಯೆ ಫುಲ್ ಇರಲ್ಲ, ಒಂದು ಗಂಟೆ ಕ್ಲೋಸ್ ಅಂತೆ.
ಒಂದು ಗಂಟೆ ಕ್ಲೋಸಾ?
ಶನಿವಾರ ಮಾತ್ರ ಫುಲ್ ಕ್ಲೋಸ್. ಇನ್ಯಾವಾಗ ಫುಲ್ ಇರುತ್ತೆ? ಬಾಪು ಸ್ಲಿಪ್ಪರ್ ಬಿಡು ಮಗನ, ಎಲ್ಲ ಶೂ ಬಿಡು, ಬಾ.
ಎಷ್ಟೋ ದಿನ ಆದಮೇಲೆ ತಿಮ್ಮಪ್ಪನ ದರ್ಶನ ಆಯಿತು ಅಂತ ಹೇಳ್ಬೋದು. ನಾನು ಸುನಿಲ್ ಇಬ್ಬರು ಬಂದಿದ್ವಿ. ಸುನಿಲ್ ಲೀವಲ್ಲಿದ್ರಲ್ಲ ಅವಾಗ ದೇವಸ್ಥಾನಕ್ಕೆ. ಅದಾದಮೇಲೆ ಬರೋಕ್ಕೆ ಆಗಲಿಲ್ಲ, ಅದು ಇದು ಪ್ರಾಬ್ಲಮ್ಸ್, ಮಮ್ಮಿನ ಅಡ್ಮಿಟ್ ಮಾಡಿದ್ವಿ, ಮತ್ತು ಇವಾಗ ಸ್ವಲ್ಪ ಬ್ಯುಸಿ, ಅದರಿಂದ ಬರೋಕ್ಕಾಗಿರಲಿಲ್ಲ. ಇವತ್ತು ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಡಿಸೈಡ್ ಮಾಡಿ ಬಂದ್ವಿ. ಎಷ್ಟು ಚೆನ್ನಾಗಿ ದರ್ಶನ ಆಯಿತು ಅಂತೀರಾ? ಅಬ್ಬಾ, ಏನೋ ಒಂಥರ ನಾನು ತಿರುಪತಿಗೇ ಹೋಗಿ ದರ್ಶನ ಮಾಡ್ತಾಯಿದ್ದೀನಿ ಅನ್ನೋ ಥರ ಫೀಲ್ ಆಯಿತು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಅಮಾವಾಸ್ಯೆ ಅಂದ್ಬಿಟ್ಟು ಏನು ರಶ್ ಇರಲಿಲ್ಲ, ತುಂಬ ಚೆನ್ನಾಗಿ ದರ್ಶನ ಆಯಿತು. ನಮಗಂತೂ ಖುಷಿ ಆಯಿತು, ನೆಮ್ಮದಿ ಕೂಡ ಸಿಕ್ತು. ದೇವಸ್ಥಾನಕ್ಕೆ ಹೋಗಿ ಏನೋ ಒಂಥರ ಪೂಜೆ ಮಾಡಿಸಿದ್ಮೇಲೆ ಮೈಂಡ್ ಫುಲ್ ರಿಲ್ಯಾಕ್ಸ್ ಅನ್ನೋ ಥರ ಫೀಲ್ ಆಗುತ್ತೆ. ಯಾಕೆ ಅಂತ ಗೊತ್ತಿಲ್ಲ, ಯಾವುದೇ ದೇವ್ರ ಸನ್ನಿಧಿಗೆ ಹೋಗಲಿ ತುಂಬಾ ಖುಷಿ ಆಗುತ್ತೆ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಗಿ ದೇವ್ರ ದರ್ಶನ ಆದಮೇಲಂತೂ ಕೇಳಲೇಬೇಡಿ ನನಗೆ. ಮನೆ ದೇವರು ಏನೋ ಒಂಥರ ಮನ್ಸಿಗೆ ಖುಷಿ, ನೆಮ್ಮದಿ, ಆ ಥರ ಫೀಲು.
ಸೊ ಎಸ್, ಪೂಜೆ ಎಲ್ಲ ಆಯಿತು, ಖುಷಿ ಆಯಿತು. ಏನೋ ಒಂಥರ ತಿರುಪತಿಗೇನೆ ಹೋಗಿ ದರ್ಶನ ಮಾಡಿದ್ವೇನೋ ಅನ್ನೋ ರೀತಿ ಫೀಲ್ ಆಯಿತು. ಚೆನ್ನಾಗಿ ಅನ್ನಿಸ್ತಲ್ವ ಮಮ್ಮಿ?
ತುಂಬ ಚೆನ್ನಾಗಿತ್ತು.
ರಶ್ ಇರುತ್ತೆ ಅಂತ ಅನ್ಕೊಂಡಿದ್ವಿ, ಬಟ್ ರಶ್ ಏನಿಲ್ಲ, ಸೂಪರಾಗಿ ದರ್ಶನ ಆಯಿತು. ಇವಾಗ ಹೊರಡೋಣ.
ಇಲ್ಲ, ಪ್ರಸಾದ.
ಹಾಂ, ಬುಜ್ಜಿಗೆ ಪ್ರಸಾದ ಇಸ್ಕೊಟ್ಬಿಟ್ಟು ಹೋಗೋಣ ಬನ್ನಿ.
ಹಸು ಉಳ್ತೀನಿ ಹೋಗು.
ಸೊ ಓಕೆ, ನಿನ್ನೆ ಕಂಟಿನ್ಯೂಷನ್ ವ್ಲಾಗ್ ಇದು, ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ.
ಅಮ್ಮಮ್ಮ, ಅಲ್ಲೊಂದು ಬಸ್ಸು ಇದೆ.
ಹಾಗಾಗಿ ಇವಾಗ ಸ್ವಲ್ಪ ಶಾಪಿಂಗ್ ಇದೆ,
ಅಮ್ಮಮ್ಮ,
ಹ್ಞೂ,
ಹಾಗೆ ಒಂದು ಪ್ರಮೋಷನ್ ಕೂಡ ಇದೆ.
ಅಲ್ಲೊಂದು ಬಸ್ಸು ಇದೆ.
ಇರಲಿ ಬಿಡು.
ಈ ವ್ಲಾಗಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ. ನೆನ್ನೆ ವ್ಲಾಗ್ ಪ್ಲಸ್ ಇವತ್ತಿನ ವ್ಲಾಗ್, ಟೂ ಡೇಸ್ ವ್ಲಾಗ್ನ ಸೇರಿಸಿ ಒನ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಶಾಪಿಂಗ್ ಹಾಗೆ ಎಲ್ಲಿ ಪ್ರಮೋಷನ್ಸ್ ಏನು ಎತ್ತ ಅಂತ ಹೇಳ್ತೀನಿ. ನೋಡೋಣ ಏನೇನೆಲ್ಲ ಆಫರ್ಸ್ ಇದೆ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹೋಗೋಣ?
ಎಸ್.
Okay, come. ಇವತ್ತು ಬಂದಿರೋದು ಲಾಯಲ್ ವರ್ಲ್ಡ್. ಇದು ಕುವೆಂಪು ನಗರಲ್ಲಿದೆ. ಬ್ರಾಂಚಸ್ ತುಂಬಾ ಇದೆ. ನನಗೆ ಅವ್ರು ನಿಯರ್ ಇದೆ, ಆ ಬ್ರಾಂಚ್ಗೆ ಬರ್ಬೋದು ಅಂತ ಹೇಳಿದ್ರು. ಸೊ ಲಾಯಲ್ ವರ್ಲ್ಡ್ಗೆ ವಿಸಿಟ್ ಮಾಡಿದ್ದೀನಿ. ಇಲ್ಲೇ ಪ್ರಮೋಷನ್ ಕೂಡ ಇದೆ.
ಸೊ ಇಲ್ಲಿ ಮಮ್ಮಿ ಏನೋ ಕ್ಲಿಪ್ಸು, ನೇಲ್ ಪಾಲಿಶ್ ಏನೇನೋ ನೋಡ್ತಾ ಇದ್ರು. ಓಕೆ ಅಂದ್ಬಿಟ್ಟು ತಗೊಳ್ಳಿ ಅಂತ ಅಂದ್ಬಿಟ್ಟು ನಾನು ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಶಾಪಿಂಗ್ ಹೋಗಬೇಕು.
ಎಲ್ಲ ಮುಗೀತು, ಅಯ್ಯೋ ಕ್ಲೋಸ್ ಆಯಿತು. ಆ್ಯಂಡ್ ಇವಾಗ ಯಾವ ಫ್ಲೋರು?
ಯಾಕೆ ಹಾಳಾಯ್ತು?
ಸೆಕೆಂಡಾ?
ಹಾಂ,
ಸೊ ಇವಾಗ ಸ್ವಲ್ಪ ಬುಜ್ಜಿಗೆ ಸ್ವಲ್ಪ ಶಾಪಿಂಗ್ ಇದೆ, ಹಾಗಾಗಿ ಏನು ತಗೊಳ್ಳೋದ ಅಂತ ಗೊತ್ತಿಲ್ಲ. ಅಲ್ಲಿ ಹೋದಾದ್ಮೇಲೆ ಶಾಪಿಂಗ್ ಎಲ್ಲ ಮಾಡ್ತೀವಲ್ಲ ಅವಾಗ ನೋಡೋಣ ಏನು ತಗೊಂಡ್ವಿ.
ಚೂಡಿದಾರ್ ತಗೊಟ್ಬಿಡು. ಏನು ತಗೊಳ್ಳೋದಂದ್ರೆ ಇನ್ನೇನು ತಗೊಳ್ತೀವಿ ಅವನಿಗೆ? ಅದೇ ಚಡ್ಡಿ, ಅದೇ ಟೀ ಶರ್ಟು.
ಅವನಿಗೆ ಟೀ ಶರ್ಟ್ಸ್ ತಗೋಬೇಕು ಮೇನ್ಲಿ, ಸೊ ಅದಕ್ಕೋಸ್ಕರ ಬಂದಿದ್ದೀವಿ.
ಹೊಸದು.
ಏ, ಹಳೆ ತಗೊಂಡೆ.
ಇಲ್ಲ, ಹಳೆ ತಗೋಬೇಕು ಇಲ್ಲಿ.
ಇಲ್ಲ, ಹೊಸದು.
ಸೊ ಎಸ್, ಇವಾಗ ಬಂದ್ವಿ, ಪ್ರಮೋಷನ್ನು ಮುಗೀತು. ಹಾಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತ ಹೇಳ್ದೆ ಅಲ್ವಾ. ಆ್ಯಕ್ಚುಲಿ ಹೋಗಿದ್ದು ಬುಜ್ಜಿಗೆ ಶಾಪಿಂಗ್ ಮಾಡಬೇಕು ಅಂತ, ಬಟ್ ಬುಜ್ಜಿಗಿಂತ ಜಾಸ್ತಿ ನಾನೇ ಶಾಪಿಂಗ್ ಮಾಡಿದ್ದೀನಿ. ಸೊ ತೋರಿಸ್ತೀನಿ ಇವಾಗ ಏನೇನು ತೊಗೊಂಡು ಬಂದ್ವಿ ಅಂತ. ಇಲ್ಲಿ ಒಂಥರ ನಾನು ನಾವು ಇವಾಗ ಹೋಗ್ತೀವಲ್ಲ ಒಂದು ಶಾಪಿಂಗ್ ಪ್ಲೇಸ್ ಏನಿದೆ ಅದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಲ್ಲಿ ಲಿಮಿಟೆಡ್ ಅಂತ ಏನೂ ಇಲ್ಲ, ಎಲ್ಲ ಅನ್ಲಿಮಿಟೆಡೇ, ಎಷ್ಟು ಬೇಕಾದರೂ ತಗೊಳ್ಳಿ, ವೆರೈಟಿ ವೆರೈಟಿ ಇರುತ್ತೆ. ಸೊ ನಾನು ಅದೇ ಒನ್ ಟೈಮ್ ಹೋಗ್ತೀನಿ, ಒನ್ ಟೂ ಮಂತ್ಸ್ ಒಂದ್ಸಲ ವಿಸಿಟ್ ಮಾಡಿದೆ ಅಂತ ಅಂದರೆ ಒಂದು five six seven eight pairs ಹಿಂಗೆ ತೊಗೊಂಡು ಬಂದ್ಬಿಡ್ತೀನಿ. Water bottle very important. Two water bottle ತೊಗೊಂಡಿದ್ವಿ, ಅದು ಎರಡು ಮಿಸ್ ಆಯಿತು. ಬುಜ್ಜಿ ಪರ್ಫ್ಯೂಮ್ ಸ್ಪ್ರೇ ಮಾಡಬೇಡ. ಇದು ಬಂದು comb, small size, big size ಮತ್ತು ಬಿಗ್ ಮೌತ್ ಕೋಂಬ್ ಎಲ್ಲ ಇದೆ ಇದರಲ್ಲಿ. ನೋಡೋಣ, ಓಪನ್ ಮಾಡಿಲ್ಲ, ಬಟ್ ವೆಯ್ಟ್, ಅದನ್ನ ಸ್ಪ್ರೇ ಮಾಡಬೇಡ ಬುಜ್ಜಿ.
ತೋರ್ಸಮ್ಮ. ಹ್ಞೂ.
ಸೊ ಇದು ಅದೇ ಟ್ರಾವೆಲಿಂಗ್ ಎಲ್ಲ ಮಾಡಬೇಕಾದ್ರೆ ಕ್ಯಾರಿ ಮಾಡೋದಕ್ಕೆ ಚೆನ್ನಾಗಿದೆ, ಕಂಫರ್ಟಬಲ್ ಟು ಕ್ಯಾರಿ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಬೇಕು ಹೋ ಹಿಂಗೆ. ಓ ಚೆನ್ನಾಗಿದೆ.
ನಂಗೆ ಗೊತ್ತು, ಅದಕ್ಕೆ ತಗೊಂಡೆ ತಗೊಂಡೆ.
Big mouth big mouth comb and
Small small ಕೊಡು.
Kushma,
ಇರು ಕುಶ್. ಮತ್ತು ಇಲ್ಲಿ ಇದು ನಾರ್ಮಲ್, ಇದು ಟೂ ಏನಿದೆ.
ಅಲ್ಲ, ಪರ್ಫ್ಯೂಮ್ ದಯವಿಟ್ಟು ಪರ್ಫ್ಯೂಮ್ ಅಡುಗು.
ಸೊ ಚೆನ್ನಾಗಿದೆ, ಅದು ನಾಳೆ ಹಾಕೊಡ್ತೀನಿ, don't worry.
ಖುಷು,
ಹ್ಞೂ.
ಮತ್ತು ಇದು ಪುಟಾಣಿ ಮಕ್ಳಿಗೆ.
ಬೇಡ ಕಣೆ, ದಯವಿಟ್ಟು ಪರ್ಫ್ಯೂಮ್ ಅಂತ ಹಾಕ ಬರಬೇಡ.
ಯಾಕೆ ಮಮ್ಮಿ?
ಲೇ, ತಲೆನೋವು ಬರುತ್ತೆ, ಬೇಡ ಚಿನ್ನಿ.
ಅಯ್ಯೇ ಚೆನ್ನಾಗಿರುತ್ತೆ.
ನೀನು ಬೇರೆ ಸೀಟಲ್ಲಿ ಕೂರಿಸ್ಬಿಡ್ತೀನಿ.
And this small one. Kush perfume ಕೊಡಿ ಈ ಕಡೆ ನೀನು. ಇದು ನಮ್ಮ ಸುನಿಲ್ ಫೇವ್ರೇಟ್ ಪರ್ಫ್ಯೂಮ್ ಅಂತ ತೊಗೊಂಡಿದ್ದು.
ಅವ್ರು ತಾನೇ ತಂದಿರೋದು.
ಏ ಅವ್ರಿಗೆಲ್ಲ ಅವ್ರು ಹಾಕೋತಾರೆ ಅಂತ ತಂದಿರೋದು.
ಹ್ಮ್ ಅದೇ.
ಸೊ ಇದು ನೋಡಿ ಸ್ಮಾಲ್ ಕೋಂಬ್ ಎಷ್ಟು ಚೆನ್ನಾಗಿದೆ ಬುಜ್ಜಿಗೆ ಹೇರ್ ಕೋಂಬ್ ಮಾಡೋದಕ್ಕೆ. ಇದು ಟೂ ಪೇರ್ಸ್ ಚೆನ್ನಾಗಿದೆ. ಆ್ಯಂಡ್ ಇದು ದೊಡ್ಡವರಿಗೆ. ಮತ್ತು ಬಿಗ್ ಮೌತ್ ಒಂದು ಚೆನ್ನಾಗಿ ಕ್ಯಾರಿ ಮಾಡು.
ಸ್ಮಾಲ್ದ ನಂಗೆ ಕೊಟ್ಟೋದಮ್ಮ.
ಸ್ಮಾಲ್ದು ನಿನಗೆ ಕೊಡ್ತೀನಿ, ನೀನು ಮುಟ್ಬೇಡ, ಅವಾಗೆಲ್ಲ ಹಾಳು ಮಾಡ್ತೀಯ, ಸರಿನಾ?
ಹ್ಞೂ. ನಾನು ನೋಡ್ತೀನಿ.
ಬಿರಿಯಾನಿ.
ಹ್ಞೂ ಸೊ ಚೆನ್ನಾಗಿದೆ ಇದು ಒಂದು. ಆ್ಯಂಡ್ ಇವಾಗ ಬುಜ್ಜಿದು ತೋರಿಸ್ಬಿಡ್ತೀನಿ ಒಂದು ಔಟ್ಫಿಟ್ಸ್ಗಳು. ಅವನಿಗೆ ಟೀ ಶರ್ಟ್ಸ್ ಎಲ್ಲ ತೊಗೋಬೇಕು ಅಂತ ಹೋದೆ. ಟೀ ಶರ್ಟ್ ಜೊತೆಗೆ ಏನೇನೋ ತೊಗೊಂಡು ಬಂದಿದ್ದೆ. This is my, ಇದೊಂದು ಪ್ಯಾಂಟ್ ತೊಗೊಂಡೆ ಬುಜ್ಜಿಗೆ. ಸೊ ಅವನಿಗಂತೂ ಎಷ್ಟು ತಗೊಂಡ್ರು ಅದೆಷ್ಟು ಬೇಗ ಬೆಳೆದ್ಬಿಡ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಸೊ ಇದು ಸ್ವಲ್ಪ ದೊಡ್ಡ ಸೈಜನ್ನೇ ಇದೆ, ಇವಾಗ ವೇರ್ ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಈ ಥರ ಕಲರ್ ಕಾಂಬಿನೇಷನಲ್ಲಿ ಅವನ ಹತ್ರ ಇರಲಿಲ್ಲ, ಅದು ಒಂದು. ಆ್ಯಂಡ್ this shirt ಚೆನ್ನಾಗಿದೆ ಅಲ್ವಾ?
ಎಸ್.
ಇದು ಒಂದು ಶರ್ಟ್ ಆ್ಯಂಡ್ ಇದು ಒಂದು ಟೀ ಶರ್ಟ್.
ಎಸ್.
ನನ್ಗ
ನಂದು ನಂದು.
ಓಕೆ ಬುಜ್ಜಿಗೆ. ಮತ್ತು ಇದು ಒಂದು ಕೋಟ್. ಸೊ ಇದು ಒಂಥರ ಸ್ಪೋರ್ಟ್ಸ್ ವೇರ್, ಇದು ಚೆನ್ನಾಗಿದೆ ಒಂಥರ.
ಅವ್ನು ಬೆಳ ಬೆಳಗ್ಗೆ ಹೊರಗಡೆ ಕರ್ಕೊ ಹೋಗ್ಬೇಕಲ್ಲ ಆ ಥರ.
ಸೊ ಟ್ರಾವೆಲಿಂಗ್ ಎಲ್ಲ ಅವ್ನು ನನ್ನ ಜೊತೆನೇ ಟ್ರಾವೆಲಿಂಗ್ ಬರ್ತಾ ಇರ್ತಾನಲ್ವ, ಪ್ರಮೋಷನ್ ಅದು ಇದು ಅಂತ. ಸೊ ಟೀ ಶರ್ಟ್ಸ್ ಏನಾದರೂ ವೇರ್ ಮಾಡಿದಾಗ ಇದು ಕಂಫರ್ಟಬಲ್ ಆಗಿರುತ್ತೆ ಆ್ಯಂಡ್ ಬೆಚ್ಚಗೆ ಕೂಡ ಆಗುತ್ತೆ. ಸೊ this is ಇದು ಬುಜ್ಜಿದು. ಮತ್ತು ಇನ್ನೊಂದು ಹ್ಯಾಂಡ್ ಕರ್ಚಿಫ್ ತೊಗೊಂಡ್ವಿ. ಇದು ಸೆಟ್ ಆಫ್ ಫೈವ್ಗೆ ಹಂಡ್ರೆಡ್
ಇದೇನಿದು?
ಕರ್ಚಿಫ್ಸ್. ಮತ್ತು ಇದು ರಬ್ಬರ್ ಬ್ಯಾಂಡ್, ಹೇರ್ ಬ್ಯಾಂಡ್ಸ್. ಇದು ನೋಡಿ ಎಷ್ಟೊಂದಿದೆ ಅಂತಂದರೆ ನಾನು ಇಷ್ಟೊಂದು ಕ್ವಾಂಟಿಟಿಯಲ್ಲಿ ಇದೆಯಲ್ಲಪ್ಪ ಅಂತ ಅಂದ್ಕೊಂಡೆ. ಸೊ ರೇಂಜ್ ಕೂಡ ತುಂಬಾ ಚೆನ್ನಾಗಿದೆ, ಪ್ರೈಸ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ಓಪನ್ ಮಾಡಿಲ್ಲ, ಇವಾಗ ಮಾಡಿ ಏನು ಸೈಜಲ್ಲಿದೆ ಅಂತ ನೋಡ್ಬೋದು. ಟೂ ಸ್ಮಾಲ್ ಇದೆಯಾ ಎಂತ ಅಂತ. ಇಲ್ಲ, ಕರೆಕ್ಟಾಗಿ ಆಗುತ್ತೆ ನನ್ನ ಹೇರ್ಗೆ ಇವಾಗ. ಇಲ್ಲಿ ಮೋ
ಹ್ಞೂ, ಸಾಕು.
ಸಾಕು, ಹೇರ್ಗಾಗುತ್ತೆ.
ನಂಗೂ ಕೊಡು, ನಂಗೂ ಕೊಡು.
ನಾನು ಅದಕ್ಕೆ ಅದನ್ನು ತಗೊಂಡಿಂತ.
ಎಷ್ಟೊಂದಿದೆ ಅಂತಂದರೆ ನಾನು ಇಮ್ಯಾಜಿನು ಕೂಡ ಮಾಡಿಲ್ಲ, ಅಷ್ಟೊಂದಿದೆ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಇದೆ. ಬೇಕಾಗುತ್ತೆ ರಬ್ಬರ್ ಬ್ಯಾಂಡ್ಸ್. ಅದು ಓಪನ್ ಮಾಡಬಾರ್ದು, ಅದೊಂದೇ ನಿನಗೆ. ಓಕೆ.
ಹ್ಮ್.
ಮತ್ತೆ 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 ಲಿಪ್ಸ್ಟಿಕ್ಗಳ ರಾಶಿ ನಮ್ಮ ಮನೇಲಿದ್ರು ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಅಂತಾನೆ ಇರ್ತೀವಿ. ಆ್ಯಂಡ್ this ಇದು ಟೂ ಇನ್ ಒನ್ ಲಿಪ್ಸ್ಟಿಕ್ಕು, ಒಂದು ಲಿಕ್ವಿಡು ಒಂದು ನಾರ್ಮಲ್. ಹಿಂಗೆ ಬೇಕಾದ್ರೆ ಹಾಕೋಬೋದು, ನಿಮ್ಗೆ ಹೆಂಗೆ ಬೇಕು ಹಂಗೆ. ಆ್ಯಂಡ್ ಲಿಕ್ವಿಡ್ ಬೇಕು ಅಂತಂದರೆ ಈ ಥರ ಯೂಸ್ ಮಾಡ್ಕೋಬೋದು. And nail polish, nail polish ಯಾವಾಗಲೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸೇ ತೊಗೊಳ್ಳೋದು. ಮತ್ತು ಮಮ್ಮಿ ಇದು ಕ್ಲಿಪ್ಸ್ ತಗೊ ತೊಗೊಂಡ್ರು ಅವ್ರ ಹೇರ್ಗೆ. ಆ್ಯಂಡ್ ನಾನು ದಿಸ್ ಬ್ರೇಸ್ಲೆಟ್ಸ್ನ ತೊಗೊಂಡೆ. ಸೆಟ್ ಆಫ್ ಫೋರ್ ಬರುತ್ತೆ, ನೋಡ್ಬೇಕು ಹೆಂಗಿದೆ ಅಂತ ಅಂದ್ಬಿಟ್ಟು. ಅಂದರೆ ಅಲ್ಲಿ ಓಪನ್ ಎಲ್ಲ ಮಾಡಿ ನೋಡೋಕ್ಕಾಗಲ್ಲ ಅಲ್ವಾ. ನೋಡಿ ಇವಾಗ ಖುಷ್ ಅಂದರೆ ಇದೆಲ್ಲ ಬೇಗ ಇದಾಗ್ಬಿಡುತ್ತೆ ಕಲರೆಲ್ಲ ಅಂದ್ಕೊಂಡಿದ್ದೀನಿ, ನೋಡಬೇಕು. ವಾವ್, ನೋಡೋದಕ್ಕೆ ಸಿಕ್ಕಾಪಟ್ಟೆ ಪ್ರಿಟಿ ಆಗಿದೆ, ಬಟ್ ವೇರಿಂಗೂ ಚೆನ್ನಾಗಿ ಕಾಣುತ್ತೆ. ಇದು ಒಂಥರ ಎಕ್ಸ್ಪೆಂಡೇಬಲ್.
ಒಂದೇನಾ?
ನಾಲ್ಕು
ಅಷ್ಟು ಹಾಕೋಬೋದು ಬೇಕು ಅಂದರೆ.
ಬೇಕು ಅಂದರೆ your wish ಥರ ಹಾಕೋಬೋದು.
ಎಲ್ಲಿ?
ಸೊ ಅದು ಎಂತ ಮೊಬೈಲ್ಗಿಂತ ರಿಯಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ವಾವ್. ಹ್ಞೂ ಹೌದು,
ಸೊ ಈ ಥರ
ನಾಳೆ ಹಾಕೊಬಿಡು.
This four ಇದೆ.
ಎಷ್ಟಾದರೂ ಹಾಕೋ, ಮಿಕ್ಸ್ ಮಸಾಲ ಮಾಡ್ಕೊಂಡು.
ಲಿಪ್ಸ್ಟಿಕ್ಸ್ ಇನ್ನೂ ಒಂದು ತೊಗೊಂಡಿದ್ವಿ ಅಲ್ವಾ ಮಮ್ಮಿ?
ಎರಡು ಲಿಫ್ಟ್ ತಗೋ, ಲಿಪ್ಟಿಕ್ಕು.
ಒಂದಿದೆ ಇದರೊಳಗಡೆ, ನೋಡೋಣ ಒಳಗಡೆ ಇರ್ಬೋದು.
Happy birthday to you.
ಹ್ಞೂ ಇನ್ನು ನನ್ನ dress ವಿಷಯಕ್ಕೆ ಬಂದೆ ಅಂತಂದರೆ ಫಸ್ಟು ಟಾಪು ನಮ್ಮ mummy
Happy birthday to you. Happy birthday to
ಇವತ್ತು
ಸೆಲೆಕ್ಟ್ ಮಾಡಿದ್ದು.
God.
ಇವತ್ತೆಲ್ಲ ಸೆಲೆಕ್ಟ್ ನಾನೇ ಮಾಡಿರೋದು.
Mama,
full ಸ್ಲೀವ್ ಇದೆ
ಶೈಲಿ ಪೇ.
mama, mama, rubber band.
and ಚೆನ್ನಾಗಿದೆ shirt top. Wait, so ಇದು jeans wear, casual wear, bell bottom pant, ಯಾವ ಪ್ಯಾಂಟ್ಗಾದರೂ ವೇರ್ ಮಾಡಿ. ಬಟ್ ನಾನಲ್ಲಿ ವೇರ್ ಮಾಡಿ ನೋಡಿದ್ದೀನಿ. ಇದು ಬಂದು ಆ್ಯಂಡ್ ಇದು ಒಂದು
ಇದು ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಏನು ಗೊತ್ತಾ, ಕಾರ್ಡ್ ಸೆಟ್ ಇದು ಫ್ರೆಂಡ್ಸ್.
ಮುಂದೆ ತಿರುಗಿಸು, ಮುಂದೆ ತಿರುಗಿಸು.
ಅವರು ಪ್ಯಾಂಟ್ ಎಲ್ಲ ಮಿಸ್ ಮಾಡಿಬಿಟ್ಟಿದ್ದಾರೆ. I think ಇದಕ್ಕೆ ಪ್ಯಾಂಟ್ ಇಲ್ಲ ಸ್ಕರ್ಟ್ ಎರಡರಲ್ಲಿ ಒಂದು ಬಂದಿರುತ್ತೆ, ಬಟ್ ಮಿಸ್ ಆಯಿತು. ಜೀನ್ಸ್ಗಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು ಇದು, ಬಿಟ್ಟು ಬರೋದಕ್ಕೆ ಮನಸ್ಸಾಗಲಿಲ್ಲ. ಆ್ಯಂಡ್ ಇದು ಎಕ್ಸ್ಪ್ಯಾಂಡ್ ಆಗುತ್ತೆ, ಎಕ್ಸ್ಪ್ಯಾಂಡಬಲ್ ಟ್ರೆಂಡಿ ಸ್ಲೀವ್ಸ್. ಸೊ ಇದು ಒಂದು
ಆ ಪೇಪರ್ ಇಟ್ಕೋ.
ಆ್ಯಂಡ್ ಇದು ಒಂದು ಟಾಪ್.
ಮಗಿಚ್ಕೊಂಡಿದೆ ಕಣೆ.
ಎಸ್, ಅವರು ಬಿಲ್ ಮಾಡೋರು ಹಾಗೆ ಹಾಕ್ಬಿಟ್ಟಿದ್ದಾರೆ. ಸೊ ಅಲ್ಲಿ ವೈಟ್ ಥರ ಕಾಣಿಸ್ತಾ ಇದೆ ನಿಮಗೆ ಮೊಬೈಲಲ್ಲಿ, ಬಟ್ ಇದು ಒಂಥರ ಪೀಚ್ ಕಲರ್ ಏನು ಬರುತ್ತೆ ಅಲ್ವಾ, ಸೊ that type ಇದೆ. ಪಿಸ್ತಾ, ಲೈಟ್ ಪಿಸ್ತಾ ಕಲರ್ ಇದು. ಇದು ಕ್ಯಾಶುವಲ್ ಬೇರೆ ಚೆನ್ನಾಗಿದೆ. ಆ್ಯಂಡ್ ಇದು ಒಂದು, ಇದೆಲ್ಲ ಇವತ್ತು ನಾವು ಎಲ್ಲ ಸೆಲೆಕ್ಷನ್ನು ಮಮ್ಮಿದೇನೆ. ಸ್ಟಾಪ್ ನೋಡೋದಕ್ಕೆ ಏನು ಇಷ್ಟು ಸಿಂಪಲ್ ಆಗಿದೆ ಅಲ್ಲ ಅಂತ ಕಾಣಿಸ್ಬೋದು. ನೆಕ್ಸ್ಟ್ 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 ಬಂದು ಇದು ಒಂದು ಟಾಪು. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಶಾರ್ಟ್ ಸ್ಲೀವ್ ಬರುತ್ತೆ, ಇದಕ್ಕೂ ಟ್ರೆಂಡಿ ಸ್ಲೀವ್ ಇದೆ.
ಇದು ತುಂಬ ಚೆನ್ನಾಗಿದೆ ಬಿಡಿದೆ.
ಇದು ಇಲ್ಲಿ ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ಬಾಡಿ ಫಿಟ್ಟಿಂಗ್ಗೆ ಕರೆಕ್ಟಾಗಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಥರ ಇದು ಸೂಪರ್ ಆಗಿದೆ
ಮಾಮೂಲಿ ಜೀನ್ಸ್ಗೆಲ್ಲ ಚೆನ್ನಾಗಿದೆ ಇದು.
ನಾರ್ಮಲ್ ಜೀನ್ಸ್ಗೆ. ಆ್ಯಂಡ್ ಕ್ವಾಲಿಟಿ ಒಂಥರ ಇದು ಎಂತ ವೆಲ್ವೆಟ್ ಥರ ನಮ್ಮ ಮಮ್ಮಿದು
ನಾರ್ಮಲ್ ಜೀನ್ಸ್ ತುಂಬ ಚೆನ್ನಾಗಿದೆ. ಹ್ಞೂ, ಸ್ವಲ್ಪ ಒಂಥರ ಹಾಗೇನೆ
ಸ್ವಲ್ಪ ಅದೇ ಥರ ಫೀಲ್ ಕೊಡುತ್ತೆ ಆ್ಯಂಡ್ ಚೆನ್ನಾಗಿದೆ.
ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಆ್ಯಂಡ್
ಹ್ಮ್?
ಹಾಂ, ಇನ್ನು ತ್ರೀ.
ಏನಕ್ಕೆ ಇಷ್ಟೆಲ್ಲ ಬಟ್ಟೆ ಪರ್ಚೇಸ್ ಮಾಡಿದ್ರಿ, ಎಷ್ಟೊಂದು ಬಟ್ಟೆ ಪರ್ಚೇಸ್ ಮಾಡ್ತೀವಿ ಅಂತೀರಲ್ಲ, ಆದರೆ ಡೈಲಿ ಪ್ರಮೋಷನ್ ಅದು ಇದು ಅಂತ ಹೋಗ್ಬೇಕಾದ್ರೆ ಅದೇ ರೀತಿ ಬಟ್ಟೆ ಕೂಡ ಬೇಕಾಗುತ್ತಲ್ವ, ಹಾಕೊಂಡು ಬಟ್ಟೆಗಳಲ್ಲೇ ಮಾಡೋಕ್ಕಾಗೋದಿಲ್ಲ.
ಸೊ ಇದು ಒಂದು, ಹೌದು, ಈ ಕಡೆ ಬಾಕಿ.
ವಿಶ್ಮ ಹಿಂದೆ ನಡಿ.
ಸೊ ಇದು ಒಂದು ಪ್ಯಾಂಟ್ ತೊಗೊಂಡೆ.
ಕೇಳ್ತಾರೆ ಏನಪ್ಪ ಬಟ್ಟೆ ಅಂತ ಇಷ್ಟೊಂದು ತಗೊಳ್ತಾರೆ ಅಂತ.
ಆ್ಯಂಡ್ ಇದು ಒಂದು ಜೀನ್ಸ್.
ಎಲ್ಲ ನಂದೇ ಸೆಲೆಕ್ಷನ್. ಹೇಗಿದೆ ಹೇಳ್ಬಿಡಿ.
ಇದೆಲ್ಲ ಇದೆಲ್ಲ ಮಮ್ಮಿದೇನೆ.
ಈ ಥರನೇ ಬಟ್ಟೆ ಹಾಕಬೇಕು ಅಂತ ಹೇಳ್ಬಿಟ್ಟು ನಾನು ತಗೊಳ್ಳೋದು. ಎಲ್ಲ ಫ್ರೀ ಫ್ರೀ ಪ್ಯಾಂಟ್ಗಳು, ಟೈಟು ಜೀನ್ಸ್ ಎಲ್ಲ ಹುಡುಗಿರಿಗೆ ಚೆನ್ನಾಗಿ ಕಾಣಲ್ಲ, ಲೂಸ್ ಲೂಸ್ ಆಗಿರಬೇಕು.
ಅಮ್ಮಮ್ಮ, ನನ್ನ
ಹ್ಞೂ
ಅಲ್ಲಿ ನನ್ನ ಕೇಳ್ದೆ ನಂಗೆ ಮೊಮ್ಮಗೆ ಬಟ್ಟೆ ತಕೊಂಡ್ವಿ ಅಂತ. ನಿನ್ಗೆ ನಿಮ್ ನಿನ್ಗೂ ತಗೊಂಡಿದ್ದೀವಿ ತಾನೆ?
this one.
ನೀವೆಲ್ಲಿ ಅಮ್ಮ ಮಗ ನನಗೆಲ್ಲಿ ಕೊಡಿಸ್ರಿ, ನೀವು ನೀವೇ ತಗೊಂಡ್ರಲ್ಲ.
ಇಲ್ಲಿ ತೋರಿಸ್ತಾ ಅಲ್ವಾ ವಿಡಿಯೋದಲ್ಲಿ?
ಏನ ಏನಂತ ಇದು ಅಮ್ಮಮ್ಮಂದ ಇದು ಪ್ಯಾಂಟ್ಗಳೆಲ್ಲ
ಹಾಂ, ಅಮ್ಮಮ್ಮನಿಗೆನೆ ಇದು. ಇದು
ಅಮ್ಮಮ್ಮಂಗ
ಟೂ ಪ್ಯಾಂಟ್ ಲಿಪ್ಸ್ಟಿಕ್ಕು ಇನ್ನೊಂದು ಕೊಟ್ಟಿಲ್ಲ ಮಮ್ಮಿ ಅವರು, ಬಿಲ್ ಚೆಕ್ ಮಾಡ್ತೀನಿ.
ಇಲ್ಲ ಇಲ್ಲ
ಸೊ ಇಷ್ಟೆಲ್ಲ ಏನಕ್ಕೆ ಅಂತ ನೀವು ಕೇಳಕ್ಕೆ ಹೇಳ್ತೀರಾ. ಸೊ ನಾನಂತೂ ಪ್ರಮೋಷನ್ಸ್ ಪ್ರಮೋಷನ್ಸ್ ಇವಾಗಂತೂ ರೆಗ್ಯುಲರ್ ಆಗಿ ಪ್ರಮೋಷನ್ಸ್ ಆಗಿಬಿಟ್ಟಿದೆ. ಪ್ರಮೋಷನ್ಸ್ ಅಂತ ಬಂದಾಗ ಎಲ್ಲೆಲ್ಲಿಗೆ ಯಾವ ಥರ ವೇರ್ ಮಾಡ್ಬೇಕು ನಾವು ಹಾಗೆ ವೇರ್ ಮಾಡ್ಕೊಂಡು ಹೋಗಬೇಕು. ಆ್ಯಂಡ್ ರಿಪೀಟ್ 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 ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ ವೀಡಿಯೋಸ್, ಫೋಟೋಸ್, ಪ್ರಮೋಷನ್ಸ್ದು ಎಲ್ಲನೂ ಹಾಕ್ತಾ ಇರ್ತೀವಿ. ಸೊ ಹಾಗಾಗಿ ತೊಗೊಂಡು ಬಂದೆ. ಲಿಪ್ಸ್ಟಿಕ್ ಒಂದು ಲಿಪ್ಸ್ಟಿಕ್ ಬಿಲ್ ಮಾಡಿಲ್ಲ.
ಮಾಡಿಲ್ವಾ?
ಹ್ಞೂ ಹ್ಞೂ
ನಾನು ಮೊದಲು ಒಂದೇ ಎಲ್ಲ ತಗೊಳಕ್ಕೆ ಹೇಳಿದ್ದು, ಅದಕ್ಕೆ
ಮಮ್ಮಿ ಒಂದೇ ಹೇಳಿದ್ದು.
ನೀನು ಎರಡು ತಗೊಂಡಲ್ಲ, ಅದಕ್ಕೆ ಒಂದು ಮಿಸ್ ಆಗಿದೆ ಅಲ್ಲೇ ಬಿಡು, ತಪ್ಪೇನಿಲ್ಲ.
Four thousand nine ninety rupees.
ಹಾಂ, ಮತ್ತು ಇನ್ನೂ ಟೂ ಹಂಡ್ರೆಡ್ ರೂಪಾಯಿ ಎಕ್ಸ್ಟ್ರಾ ಮಾಡ್ದಲ್ಲ ಅದು.
ಇನ್ನೊಂದು ಅದು ಎಕ್ಸ್ಟ್ರಾ ಅದು ಟಾಪ್ಗೆ ಬೇಕೇ ಬೇಕು ಅಂತ ಅಂದ್ಬಿಟ್ಟು ಅವರು ಅವ್ರು ಬಿಡಲ್ಲ, ಅವರು ಕೊಡ್ತಾ ಇಲ್ಲ, ನಾವು ಬಿಡಲ್ಲ. ಅದು ಕಾರ್ಡ್ ಸೆಟ್ದು ಸಿಂಗಲ್ ಇದೆ ಅಂತ, ಬಟ್ ಇಷ್ಟ ಆಗಿತ್ತಲ್ಲ ಅಂದ್ಬಿಟ್ಟು ತೊಗೊಂಡ್ವಿ. ಮತ್ತು ನಾನು ರಾಯಲ್ ವರ್ಲ್ಡ್ಗೆ ಹೋಗಿದ್ದೆ ಅಲ್ವಾ, ಅಲ್ಲೂ ಕ್ಲಿಪ್ಸ್ ತೊಗೊಂಡ್ರು ಮಮ್ಮಿ. ಸೊ ಇಲ್ಲಿ ಒಂದು ಫೋರ್ ಕ್ಲಿಪ್ಸ್ ಮತ್ತು ರೆಗ್ಯುಲರ್ ಯೂಸ್ದು ಫಿಟ್ ಮೀ ಫೌಂಡೇಶನ್ನ ತೊಗೊಂಡ್ವಿ. ಇದು ಪರ್ಫೆಕ್ಟಾಗಿ ಬ್ಲೆಂಡ್ ಆಗುತ್ತೆ ನಮ್ಮ ಸ್ಕಿನ್ಗೆ ಮತ್ತು ತುಂಬ ಚೆನ್ನಾಗಿ ಗ್ಲೋಯಿಂಗ್ ಕೊಡುತ್ತೆ ಫೇಸ್ಗೆ ಅಂತ ಅಂದ್ಬಿಟ್ಟು ಫಿಟ್ ಮೀ ಫೌಂಡೇಶನ್ನ ಯೂಸ್ ಮಾಡ್ತಾ ಇರೋದು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೆಂತಿ ವ್ಲಾಗ್ ಆಯಿತು ಇದು, ಶಾಪಿಂಗ್ ವ್ಲಾಗ್ ಹಾಗೆ ಎಸ್ಟರ್ಡೇ ವ್ಲಾಗ್ ಅಮಾವಾಸ್ಯೆದು ಎಲ್ಲ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೇಗಿತ್ತು ಪರ್ಚೇಸಿಂಗ್ ಎಲ್ಲ ಹೇಗಿದೆ, ನಿಮ್ಗೆ ಇಷ್ಟ ಆಯ್ತಾ ಟಾಪ್ಸ್ ಎಲ್ಲ? ಆ್ಯಂಡ್ ಹಾಂ ಪರ್ಫ್ಯೂಮ್ ಒಂದು ತೋರಿಸಿಲ್ಲ, ಕೊಡಿಲ್ ಕೊಡಿಲ್
ಪರ್ಫ್ಯೂಮಿಂಗ್ ಪರ್ಫ್ಯೂಮ್ಗೆ
ಸುನಿಲ್ ಫೇವ್ರೇಟ್.
ಇರು.
ಇದನ್ನ ತಕೊಂಡೆ.
ಆ್ಯಂಡ್ ಇದು ಆಕ್ಸ್ ಸಿಗ್ನೇಚರ್ ಇದೆಯಲ್ಲ, ಇದು ಸುನಿಲ್ ಅವರ ಫೇವ್ರೆಟ್ಟು.
ಅಯ್ಯೋ
ತೆಗ್ದಿದ ತಕ್ಷಣ ಗಮ್ ಯಾವಾಗಲೂ ಸುನಿಲ್ಲು
ನನ್ನ ತಲೆನೋವು ಬರ್ಸೋಕ್ಕೆ ಅರ್ಧ ಮಾಡ್ತಾರಪ್ಪ.
ಯಾವಾಗಲೂ ಘಮ್ ಅಂತ ಇರುತ್ತೆ ಇದು.
ಅಮ್ಮಮ್ಮ ಚಲ್ತು.
ಪ್ರೆಸ್ ಆಯ್ತಾ? ಡ್ರಾಪ್ ಬೀಳ್ತು ಒಂದೆರಡು. ಆದರೂ ಎಷ್ಟು ಗಮ್ ಅಂತ ಇರುತ್ತೆ ಅಂದರೆ.
ಸುನಿಲ್ ಫೇವ್ರೇಟ್ ಇದು.
ಸೊ ಇದನ್ನ ಸುನಿಲ್ ಬರ್ತಾರಲ್ಲ ಆವಾಗಲೇ ನಾನು ಹಾಕೊಳ್ಳೋಣ ಅಂದರೆ ಏ ಹಾಕೊಳ್ಳೋಂಗಿಲ್ಲ, ಅಷ್ಟೇ ಅಷ್ಟೇ, ಜಾಸ್ತಿ ಹಾಕೊಳ್ಳೋಂಗಿಲ್ಲ.
ನನ್ನ ಕೈಗೆ ಹಾಕು. ನಾನು ಗಮನಿಸ್ಕೊತೀನಿ, ಹಾಕು.
ತಲೆನೋವು ಬರುತ್ತೆ ಅಂತ ಗೊತ್ತಲ್ಲ ಪುಟ ನಿನಗೂ.
ಹ್ಞೂ
ಆಗ ಅಲ್ಲಿ ನೋಡಿ, ಈಗ ಆಲ್ರೆಡಿ ಅಲ್ಲಿ ತೋರಿಸ್ತಾರೆ ಸ್ಮೆಲ್ಗೆ ತಲೆನೋವು ಬಂದಿದೆ.
ಹ್ಞೂ ನನ್ನ ಬಾಡಿ ಮಿಸ್ಟ್ ಒಂದು ಅಪ್ಲೈ ಮಾಡ್ಬಿಟ್ಟು ತೋರಿಸ್ಬಿಟ್ಟಿದ್ದೆ ನಮ್ಮ ಮಮ್ಮಿಗೆ, ಅದಕ್ಕೆ ತಲೆನೋವು ಬಂದಿರೋದು. ಕೈಗೆ ಹಾಕಿದ್ದೆ ನನ್ನ ಬಾಡಿ ಮಿಸ್ಟು.
ಹ್ಮ್.
ಸೊ ಇಷ್ಟೆಲ್ಲ ತೊಗೊಂಡು ಬಂದಿದ್ದೀನಿ. ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ಇದು ಪರ್ಚೇಸ್ ಮಾಡಿರೋದ್ರಲ್ಲಿ ಯಾವ್ದು ಚೆನ್ನಾಗಿದೆ ಆ್ಯಂಡ್ ನಿಮಗೆ ಯಾವ್ದು ಲೈಕ್ ಆಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಬೇಗ ಬೇಗ ತಿಳಿಸಿ. ಸೊ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಮಿಸ್ ಮಾಡ್ತಾರಿ. Thank you, bye bye. Bye ಹೇಳು Khush.
Thank you, bye bye.